ಎಲ್ರಿಗೂ ನಮಸ್ಕಾರ, ನಾನು Veenaramesh. Welcome to my YouTube channel. ಹಾಗೆ ಇದು ಡೈಲಿ ವ್ಲಾಗ್ ಆಗಿರುತ್ತೆ. ಬೆಳಿಗ್ಗೆ ಟಿಫನ್ಗೆ ಅಂತ ವೆಜ್ ಪಲಾವ್ ಮಾಡೋಣ ಅಂತ ಮಾಡ್ತಾ ಇದ್ದೆ. ಪಲಾವ್ ಪೌಡರ್ ಖಾಲಿಯಾಗಿತ್ತು, ಮಸಾಲ ಪೌಡರ್. ಸೊ ಅದನ್ನು ಮನೇಲಿ ಯಾವ ರೀತಿ ಪ್ರಿಪೇರ್ ಮಾಡ್ಕೊಬಹುದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಪಲಾವ್ ಮಸಾಲ ಪೌಡರ್ ಮಾಡೋಕೆ ಉಪಯೋಗಿಸಿರುವಂತಹ ಸ್ಪೈಸಿ ನೇಮ್ ಎಲ್ಲನೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಬೋದು.
ಹಾಗೆ ಹಾಗೆ
ನಾನಿಲ್ಲಿ ಉಪಯೋಗಿಸಿರುವಂಥ ಸ್ಪೈಸಸ್ನ ಅಳತೆ ಮಾಡಿ ಹಾಕ್ತಾ ಇಲ್ಲ, ಅಂದರೆ ಇಷ್ಟೇ ಹಾಕಬೇಕು, ಐವತ್ತು ಗ್ರಾಮೇ ಹಾಕಬೇಕು, ನೂರು ಗ್ರಾಮೇ ಹಾಕಬೇಕು ಅಂತ ಹಾಕ್ತಾ ಇಲ್ಲ. ಒಂದು ಕಣ್ಣು ಗುರ್ತಲ್ಲಿ ಹಾಕೊಂಡಿದ್ದೀನಿ. ಬಟ್ ಇದನ್ನು ಕರೆಕ್ಟಾಗಿ ಅಳತೆ ಮಾಡಿ ಹಾಕೊಬೇಕು ಅಂತ ಅಂದರೆ ಎಲ್ಲವನ್ನು ಒಂದು ಐವತ್ತೈವತ್ತು ಗ್ರಾಮು ಮಿಕ್ಸ್ ಮಾಡ್ಕೊಂಡು ಹಾಕೊಂಡ್ರು ನಡೆಯುತ್ತೆ. ಬಟ್ ನಾನು ರೆಗ್ಯುಲರಾಗಿ ಮಾಡೋದ್ರಿಂದ ಓಕೆ ಕರೆಕ್ಟಾಗಿರುತ್ತೆ ಅಂತ ಹೇಳಿ ನಾನು ಹಾಕೊಂಡಿರೋವಂಥದ್ದು. ಬಟ್ ಇದರಲ್ಲಿ ಏನೇನು ಹಾಕಿದ್ದೀನಿ ಅಂತ ಅಂದರೆ ಪಲಾವ್ ಎಲೆ ಹಾಕಿದ್ದೀನಿ, ಜಾಯಿಕಾಯಿನ ನಾನು ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ, ಹಾಗೆ ಚಕ್ಕೆ, ಲವಂಗ, ದಾಲ್ಚಿನ್ನಿ, ಸ್ಟಾರ್ ಫ್ಲವರು, ಕಲ್ಲು ಹೂವು ಕಾಳು ಹಾಕ್ಕೊಂಡಿದ್ದೀನಿ, ಜೀರಿಗೆ ಹಾಕ್ಕೊಂಡಿದ್ದೀನಿ, ಮೆಣಸು ಹಾಕ್ಕೊಂಡಿದ್ದೀನಿ.
ಸೋಂಪು
ಹಾಗೆ ನಾರ್ಮಲ್ಲಾಗಿ ಪಾಯಸಕ್ಕೆ ಯೂಸ್ ಮಾಡ್ತೀವಲ್ವ ಏಲಕ್ಕಿ, ಸೊ ಅದನ್ನು ಹಾಕಿದ್ದೀನಿ, ಕಪ್ಪು ಏಲಕ್ಕಿನೂ ಹಾಕಿದ್ದೀನಿ, ಗುಡ್ ಸ್ಮೆಲ್ ಇರುತ್ತೆ. ಸೊ ಈ ಎಲ್ಲ ಸ್ಪೈಸಸ್ಸು ಉರಿತಿರ್ಬೇಕಾದ್ರೇ ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಒತ್ತಿಸ್ತಾನೆ ನೀಟಾಗಿ ಹುರ್ಕೊಂಡ್ರೆ ಎಲ್ಲ ಸ್ಪೈಸಿ ಪೌಡರ್ನ ಮನೇಲೇ ರೆಡಿ ಮಾಡ್ಕೊಬಹುದು.
ಒಳ್ಳೆ ಮಸಾಲ.
ಹಾಗೆ ಇದನ್ನು ಗೀ ರೈಸಲ್ಲಿ ಹಾಕೊಬೋದು. ಹಾಗೆ ಇವಾಗ ಟೊಮೊಟೊ ಪಲಾವೆಲ್ಲ ಮಾಡ್ತೀವಲ್ವ, ಸೊ ಅದಕ್ಕೆಲ್ಲ ಯೂಸ್ ಮಾಡ್ಕೊಬೋದು. ಜಸ್ಟ್ ಒಂದು ಸ್ಪೂನ್ ಹಾಕಿದ್ರೆ ಸಾಕು, ಒಳ್ಳೆ ಸ್ಮೆಲ್ ಇರುತ್ತೆ ಮತ್ತು ಅಷ್ಟು ಟೇಸ್ಟಾಗಿರುತ್ತೆ ತಿನ್ನೋಕ್ಕೂ ಕೂಡ ರೈಸು.
ಹಾಗೆ ಈ ಸ್ಪೈಸಿ
ಸ್ಪೈಸಿ ಐಟಮ್ಸ್ ಎಲ್ಲನೂ ಉರಿಬೇಕಾದ್ರೆ ಸ್ಟವ್ ಉರಿನ ಕಮ್ಮಿ ಮಾಡ್ಕೊಂಡಿರಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ರೆ ಸ್ಮೆಲ್ಲು ಚೆನ್ನಾಗಿರುತ್ತೆ, ಒತ್ತಿಸಿದ್ರೆ ಚೆನ್ನಾಗಿರೋದಿಲ್ಲ, ಫುಲ್ ಹಾಳಾಗೋಗ್ಬಿಡುತ್ತೆ. ಯಾಕಂದರೆ ಜೀರಿಗೆ ಎಲ್ಲ ಹಾಕಿರ್ತೀವಲ್ವ, ಜೀರಿಗೆ ಒತ್ತಿದ್ರೆ ಚೆನ್ನಾಗಿರೋದಿಲ್ಲ ಫ್ಲೇವರು. ಹಾಗೆ ಗಸಗಸೆ ಕೂಡ ಬೇಕು ಅಂದರೆ ಆ್ಯಡ್ ಮಾಡ್ಕೊಬೋದು. ನನ್ನ ಹತ್ರ ಖಾಲಿಯಾಗಿತ್ತು, ಸೊ ಹಾಗಾಗಿ ಆ್ಯಡ್ ಮಾಡಲಿಲ್ಲ ನಾನು. ಹಾಗೆ ಮುಟ್ಟಿದ್ರೆ ಫುಲ್ ಪುಡಿ ಪುಡಿ ಆಗಬೇಕು, ಮುರು ಮುರು ಆಗಬೇಕು, ಆ ರೀತಿ ಉರಿಬೇಕು. ಇದೆಲ್ಲ ಚೆನ್ನಾಗಿ ಆರಿದ ಮೇಲೆ ಗ್ರೈಂಡರ್ ಮಾಡ್ಕೊಬೇಕು. ಪುಡಿ ಪುಡಿ ಅಂದರೆ ಫುಲ್ ನಯಸ್ ಪುಡಿನೂ ಮಾಡಬಾರ್ದು, ಸ್ವಲ್ಪ ತರಿ ತರಿ ಇರೋ ರೀತಿಲಿ ಪುಡಿ ಮಾಡ್ಕೊಬೇಕು.
ಹುರಿದಿಟ್ಟಿರೋ ಸ್ಪೈಸಸ್
ಸ್ಪೈಸಸ್ ಎಲ್ಲ ಆರೋವಷ್ಟರಲ್ಲಿ ವೆಜ್ ಪಲಾವ್ ಮಾಡೋಕ್ಕೆ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ದೊಡ್ಡ ಸೈಜಲ್ಲಿ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಐದಾರು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಶುಂಠಿ ಬೆಳ್ಳುಳ್ಳಿ. ಸೊ ಪಲಾವ್ ಎಷ್ಟು ಮಾಡ್ತೀವಿ ಅದ್ರ ಕ್ವಾಂಟಿಟಿ ತಕ್ಕನಾಗೆ ಶುಂಠಿ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊಬಹುದು. ಸೊ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಪಲಾವ್ ಒಂಥರ ತುಂಬ ಟೇಸ್ಟಾಗಿರುತ್ತೆ ಈ ರೀತಿ ಮಾಡೋದ್ರಿಂದ. ಸೊ ಹಾಗೆ ಉರಿತಾ ಇರಬೇಕಾದ್ರೇ ಪುದೀನ ಮತ್ತು ಸಾಂಬಾರು ಸೊಪ್ಪು ಎರಡನ್ನೂ ಕೂಡ ನಾನು ವಾಶ್ ಮಾಡಿ ಒಂದು ಕೈ ಹಿಡಿಯುವಷ್ಟು, ಜಾಸ್ತಿ ಇದೆ ಸಾಂಬಾರು ಸೊಪ್ಪು ಅಂತಂದರೆ ಜಾಸ್ತಿ ಆ್ಯಡ್ ಮಾಡಿದ್ರೂ ತುಂಬ ಟೇಸ್ಟಾಗಿರುತ್ತೆ.
ಹಾಗೆ ಈ ಮಸಾಲ
ಎಲ್ಲ ಫ್ರೈ ಮಾಡ್ತಾ ಇರಬೇಕಾದ್ರೇ ಒಂದು ಸ್ವಲ್ಪ ಅರಿಶಿನ ಪುಡಿನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನು ಹಾರಕ್ಬಿಟ್ಟು ಆಮೇಲೆ ಪೇಸ್ಟ್ ಮಾಡ್ಕೊಬೇಕು. ಅಷ್ಟರಲ್ಲಿ ನಾನು ಇರುವಂಥ ಸ್ಪೈಸಸ್ ಎಲ್ಲನೂ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ.
ಹುರಿದಿಟ್ಟಿರುವ
ಒನ್ ಟೈಮ್ ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಸಾಕು, ಒಂದು ತಿಂಗಳು ಆರಾಮಾಗಿ ಬರುತ್ತೆ. ಯಾವಾಗೆಲ್ಲ ಪಲಾವ್ ಮಾಡ್ತೀವಿ ಸೊ ಅವಾಗೆಲ್ಲ ಸ್ವಲ್ಪ ಆ್ಯಡ್ ಮಾಡ್ಕೊಬೋದು.
ಈ ಮಸಾಲ ಪೌಡರ್ನ ರುಬ್ಬಬೇಕಾದ್ರೆ ಫುಲ್ ನಯಸ್ಸಾಗಿ ರುಬ್ಬಿದ್ರೆ ಪೌಡ್ರ್ ಥರ ಆಗೋಗ್ಬಿಡುತ್ತೆ. ಸ್ವಲ್ಪ ತರಿ ತರಿ ಇರೋ ಹಾಗೆ ರುಬ್ಕೊಂಡ್ರೆ ಯೂಸ್ ಮಾಡೋಕೆ ಚೆನ್ನಾಗಿರುತ್ತೆ.
ಹಾಗೆ ಒಂದು ಗ್ಲಾಸ್ ಕಂಟೈನರಲ್ಲಿ ಈ ಪೌಡ್ರನ್ನ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಹಾಗೆ ಇದ್ರ ಮೇಲೆ ಒಂದು ವಾಟರ್ ಪ್ರೂಫ್ ಲೇಬಲ್ನ ಹಾಕಿ ಅದರ ಮೇಲೆ ಪಲಾವ್ ಪೌಡರ್ ಅಂತ ಬರೆದಿಟ್ಕೊಳ್ತೀನಿ. ಈಸಿ ಆಗುತ್ತೆ ನನಗೆ ತಗೊಳ್ಳೋಕ್ಕೆ ಅಂತ.
ಆಲ್ಮೋಸ್ಟ್
ಮಸಾಲ ಪೌಡರ್ಗಳೆಲ್ಲನೂ ನಾನು ಮನೇಲೇ ಮಾಡ್ಕೊಳ್ತೀನಿ. ಹಾಗೆ ರಸಂ ಪೌಡರ್ ಆಗಿರ್ಬೋದು,
ಮುಂಚೆನೇ ಸ್ವಲ್ಪ ಪ್ರಿಪೇರ್ ಮಾಡಿ ಇಟ್ಕೊಂಡಿರ್ತೀನಿ, ಕರೆಕ್ಟ್ ಆಗುತ್ತೆ ನನಗೆ ಕುಕ್ಕಿಂಗ್ ಮಾಡಬೇಕಾದ್ರೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ತೀನಿ, ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊಳ್ಳಲ್ಲ, ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ತೀನಿ.
ಹಾಗೆ
ಅಡುಗೆ ಮನೆಯಲ್ಲಿ ಸ್ಟೀಲ್ ಬಾಕ್ಸ್ಗಳನ್ನು ಜಾಸ್ತಿ ಯೂಸ್ ಮಾಡ್ತಾಯಿದ್ರೆ ಈ ರೀತಿ ವಾಟರ್ ಪ್ರೂಫ್ ಲೇಬಲ್ನ ಯೂಸ್ ಮಾಡೋದು ತುಂಬ ಒಳ್ಳೆಯದು. ಯಾಕಂದರೆ ಸ್ಟೀಲ್ ಬಾಕ್ಸಲ್ಲಿ ಏನೆಲ್ಲ ಗ್ರೋಸರೀಸ್ ಹಾಕಿಟ್ಟಿರ್ತೀವಿ ಅಂತ ಗೊತ್ತಾಗೋದಿಲ್ಲ. ಸೊ ಈ ರೀತಿ ಲೇಬಲ್ಗಳನ್ನು ಯೂಸ್ ಮಾಡಿ ಅದ್ರ ಮೇಲೆ ನೇಮ್ ಬರೆದಿಡೋದ್ರಿಂದ ನಮಗೆ ಆರಾಮಾಗಿ ತೊಗೊಬೋದಲ್ವ, ಯೂಸ್ ಆಗುತ್ತೆ.
ಹಾಗೆ ಈ ಲೇಬಲ್ ಬಗ್ಗೆ ಆಲ್ರೆಡಿ ನಾನು ವ್ಲಾಗಲ್ಲಿ ಒಂದು ಮೂರು ಸಲ ಹೇಳಿದ್ದೀನಿ ಅಂತ ಅಂದ್ಕೊಳ್ತೀನಿ. ಬಟ್ ಹೊಸ್ದಾಗಿ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಅವ್ರಿಗೂ ತಿಳ್ಕೊಂಡಂಗೆ ಆಗುತ್ತಲ್ವ. ಸೊ ಹಾಗಾಗಿ ಶೇರ್ ಮಾಡಿಕೊಂಡೆ.
ಮಸಾಲ ಪೌಡರ್ನು ರೆಡಿ ಮಾಡಿ ಬಾಕ್ಸಲ್ಲಿ ಫಿಲ್ ಮಾಡಿ ಇಟ್ಬಿಟ್ಟೆ. ಸೊ ಇವಾಗ ತರಕಾರಿ ಎಲ್ಲನೂ ಚೆನ್ನಾಗಿ ಒಗ್ಗರಣೆಯಲ್ಲಿ ಬಾಡಿಸ್ಕೊಂಡು ಪಲಾವ್ನ ರೆಡಿ ಮಾಡ್ಕೊಬೇಕು. ಪಲಾವ್ ರುಚಿ ಬರಬೇಕು ಅಂದರೆ ಮಸಾಲ ಪೌಡರ್ ಮಾತ್ರ ಸಾಲದು. ಸೊ ಏನಕ್ಕೆ ಅಂದರೆ ತರಕಾರಿನೂ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಬೇಕು, ಅವಾಗಲೇ ಟೇಸ್ಟ್ ಆಗಿರುತ್ತೆ.
ಹಾಗೆ ತರ
ತರಕಾರಿಗಳೆಲ್ಲ ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಬಾಡೋವಷ್ಟರಲ್ಲಿ ರೆಡಿ ಮಾಡಿ ಇಟ್ಕೊಂಡಿರೋ ಮಸಾಲೆ ಎಲ್ಲನೂ ರುಬ್ಬಿಟ್ಕೊಳ್ತೀನಿ.
ಹಾಗೆ
ವೆಜಿಟೇಬಲ್ ಪಲಾವ್ ಮಾಡ್ತಾ ಇದ್ದೀವಿ ಅಂದರೆ ವೆಜಿಟೇಬಲ್ ಜಾಸ್ತಿ ಇರಬೇಕು, ರೈಸ್ ಕಮ್ಮಿ ಇರಬೇಕು, ಅವಾಗಲೇ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ನವಿಲು ಕೋಸು ಹಾಕಿಲ್ಲ. ನವಿಲು ಕೋಸು ಹಾಕಿದ್ರೆ ಅಂತೂ ಫುಲ್ ಒಂಥರ ಮದುವೆ ಮನೇಲಿ ಮಾಡ್ತಾರಲ್ವ ಆ ಟೇಸ್ಟ್ ಇರೋದು.
ರುಬ್ಬಿಟ್ಕೊಂಡು
ಕೊಂಡಿರೋ ಮಸಾಲೆನ ತರಕಾರಿ ಜೊತೆಗೆ ಮಿಕ್ಸ್ ಮಾಡಿ, ಹಾಗೆ ಪಲಾವ್ ಪೌಡರನ್ನು ಒಂದು ಸ್ಪೂನ್ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ನೀರು ಕುದ್ದು ಬರಬೇಕು. ಒಂದು ಕುದಿ ಚೆನ್ನಾಗಿ ಕುದ್ದು ಬಂದ ಮೇಲೇ ರೈಸ್ನ ಮಿಕ್ಸ್ ಮಾಡಬೇಕು.
ರೈಸ್
ಮಿಕ್ಸ್ ಮಾಡೋಕ್ಕಿಂತ ಮುಂಚೆನೇ ಉಪ್ಪು ಕರೆಕ್ಟಾಗಿದೆಯಾ ಅಂತ ಒಂದ್ಸಲ ಚೆಕ್ ಮಾಡಿ ಹಾಕ್ಬಿಡೋಣ ಅಂತ ಹಾಕ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಉಪ್ಪು ಮುಂದೆ ಇದ್ದರೆ ರೈಸ್ ಹಾಕಿದಾಗ ಕರೆಕ್ಟ್ ಆಗುತ್ತೆ ಟೇಸ್ಟು.
ಹಾಗೆ
ಪಲಾವ್ನ ಕುಕ್ಕರಲ್ಲಿ ಮಾಡ್ತಾ ಇದ್ದೀವಿ ಅಂತ ಹೇಳಿ ಒಂದೇ ಸಲ ತರಕಾರಿ, ಅಕ್ಕಿ, ಮಸಾಲ ಪೌಡರ್ ಎಲ್ಲನೂ ಒಟ್ಟಿಗೆ ಹಾಕಿ ಒಂದು ವಿಷಲ್ ಬರಲಿ ಅಂತ ಕೂಗ್ಸಿದ್ರೆ ಏನಾಗುತ್ತೆ ಅಂದರೆ ಟೇಸ್ಟ್ ಇರೋದಿಲ್ಲ. ಬಟ್ ಸ್ಮೆಲ್ ಚೆನ್ನಾಗಿರುತ್ತೆ, ತಿನ್ನಬೇಕಾದ್ರೆ ಟೇಸ್ಟ್ ಚೆನ್ನಾಗಿರೋದಿಲ್ಲ.
ಹಾಗೆ ಯಾವುದೇ
ರೀತಿ ರೈಸ್ ಐಟಮ್ ಆಗಲಿ, ಅಂದರೆ ಇವಾಗ ಗೀ ರೈಸ್ ಆಗಿರ್ಬೋದು, ಟೊಮೊಟೊ ಪಲಾವ್ ಆಗಿರ್ಬೋದು, ವೆಜ್ ಪಲಾವ್ ಆಗಿರ್ಬೋದು. ಸೊ ಇದನ್ನೆಲ್ಲ ಸಾಮಾನ್ಯ ಬೇಗ ಆಗಲಿ ಅಂತ ಕುಕ್ಕರಲ್ಲೇ ಮಾಡ್ತೀವಿ. ನೀರನ್ನು ಕುದಿಸಿ ಆಮೇಲೆ ರೈಸ್ ಹಾಕೋದ್ರಿಂದ ಪಲಾವ್ ಉಡಿ ಉಡಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಎಲ್ಲವನ್ನು ಒಟ್ಟಿಗೆ ಕೂಡಿಸ್ಬಿಟ್ಟು ವಿಷಲ್ ಹಾಕಿದ್ರೆ ಏನಾಗುತ್ತೆ ಅಂದರೆ ಟೇಸ್ಟ್ ಚೆನ್ನಾಗಿರೋದು.
ರೆಡಿ ಮಾಡಿ
ಇಟ್ಟಿರೋ ಪಲಾವ್ ವಿಷಲ್ ಬರೋವಷ್ಟರಲ್ಲಿ ಪುದೀನ ಮತ್ತು ಸಾಂಬಾರು ಸೊಪ್ಪನ್ನ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ ಅಂತ ಮಾಡಿ ಇಡ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ತೊಗೊಂಡು ಬಂದಿದ್ರು. ಸೊ ಅದನ್ನು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಚಟ್ನಿಗೆ, ರಸಮ್ಗೆಲ್ಲ ಚೆನ್ನಾಗಿರುತ್ತೆ ಯೂಸ್ ಮಾಡೋಕ್ಕೆ ಅಂತ ಹೇಳಿ ಕ್ಲೀನ್ ಮಾಡಿ ಇಡ್ತಾ ಇದ್ದೀನಿ. ಆವಾಗಿನ ಕೆಲಸ ಅವಾಗವಾಗಲೇ ಮಾಡಿಬಿಟ್ರೆ ಟೈಮ್ ಕೂಡ ಮಿಕ್ಕುತ್ತೆ. ಸೊ ಆಮೇಲೆ ಮಾಡ್ಕೊಂಡ್ರಾಗುತ್ತೆ ಅಂತ ಅದನ್ನು ಅಲ್ಲೇ ಬಿಟ್ಬಿಟ್ರೆ ಆ ಕೆಲಸ ಅಲ್ಲೇ ಬಾಕಿ ಆಗೋಗ್ಬಿಡುತ್ತೆ.
ಫ್ರಿಡ್ಜಲ್ಲಿ
ಇಲ್ಲಿ ಈ ರೀತಿ ಸಾಂಬಾರು ಸೊಪ್ಪಾಗಿರ್ಬೋದು, ಕರ್ಬೇವಿನ ಸೊಪ್ಪಾಗಿರ್ಬೋದು, ಪುದೀನ ಸೊಪ್ಪುಗಳಾಗಿರ್ಬೋದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಡಬೇಕಾದ್ರೆ ಅದರ ಮೇಲೆ ಒಂದು ಟಿಶ್ಯೂ ಪೇಪರ್ ಹಾಕಿಡೋದ್ರಿಂದ ವಾಟರ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಟಿಶ್ಯೂ ಪೇಪರ್. ಸೊ ಹಾಗಾಗಿ ಜಾಸ್ತಿ ಸೊಪ್ಪು ಕೊಳೆಯೋ ಚಾನ್ಸಸ್ ಇರೋದಿಲ್ಲ. ನಾನು ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ.
ಹಾಗೆ ಮಕ್ಕಳಿಗೆ
ಮಕ್ಕಳಿಗೆ ಲಂಚ್ ಬಾಕ್ಸ್ ಕೂಡ ಪ್ರಿಪೇರ್ ಮಾಡಬೇಕು. ಹಾಗಾಗಿ ಬೇಗನೆ ಇವತ್ತು ಟಿಫನ್ ಮಾಡಿಬಿಟ್ಟಿದ್ದೀನಿ. ರೈಸ್ ಐಟಮ್ ಅಲ್ವಾ, ಬೇಗ ಮುಗ್ದೋಗ್ಬಿಡುತ್ತೆ. ಬಟ್ ಚಪಾತಿ, ರೊಟ್ಟಿ ಈ ರೀತಿ ಮಾಡ್ತಾಯಿದ್ದೀನಿ ಅಂತ ಅಂದರೆ ಸ್ವಲ್ಪ ಲೇಟಾಗಿ ಹೋಗ್ಬಿಡುತ್ತೆ. ರೈಸ್ ಐಟಮ್ ಆದರೆ ಬೇಗ ಮುಗಿಸ್ಬಿಡ್ಬೋದು. ಸೊ ಅವ್ರಿಗೂ ಲಂಚ್ ಬಾಕ್ಸ್ನ ಪ್ರಿಪೇರ್ ಮಾಡಿ ನಾನು ಕೂಡ ಟಿಫನ್ ಎಲ್ಲ ಮುಗಿಸಿ ಡೈಲಿ ರೊಟೀನ್ ಏನಿರುತ್ತೆ ಕೆಲಸ, ಸೊ ಅದ್ರ ಕಡೆಗೆ ಗಮನ ಕೊಡುವಂಥದ್ದು.
ಬೆಳಗ್ಗೆ ತಿಂಡಿ ತಿಂದಾದ್ಮೇಲೆ
ಆದಮೇಲೆ ಮ್ಯಾಟ್ಗಳನ್ನೆಲ್ಲ ವಾಶ್ ಮಾಡಿ ಹಾಕಿದ್ದೆ. ಹ್ಯಾಂಡ್ ವಾಶೇ ಮಾಡ್ತೀನಿ, ಮಿಷಿನ್ ವಾಶ್ ಮಾಡೋದಿಲ್ಲ. ಯಾಕಂದರೆ ಬಾತ್ರೂಮ್ಗೆ ಯೂಸ್ ಮಾಡಿರುವಂಥ ಮ್ಯಾಟ್ಗಳೆಲ್ಲ ಇರುತ್ತಲ್ಲ, ನನಗೆ ಮಿಷಿನ್ ವಾಶ್ ಮಾಡೋದು ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಕೈಯಲ್ಲೇ ವಾಶ್ ಮಾಡಿ ಹಾಕ್ಬಿಡ್ತೀನಿ.
ಆವಾಗಲೇ ತಗೊಂಡೋಗಿ ಟೆರೆಸ್ ಮೇಲೆ ಒಣಗಾಕೋಣ ಅಂದರೆ ತುಂಬ ವೆಯ್ಟ್ ಇರುತ್ತೆ. ಕೈಯಲ್ಲಿ ತೊಳೆದ್ರೆ ಮ್ಯಾಟ್ಗಳು ತಗೊಂಡೋಗೋಕ್ಕಾಗೋದಿಲ್ಲ, ವೆಯ್ಟ್ ಆಗುತ್ತೆ. ನೀರೆಲ್ಲ ಸೋರ್ಕೊಂಡಾದಮೇಲೆ ನಿಧಾನಕ್ಕೆ ತಗೊಂಡೋಗಿ ಹಾಕೋಣ, ಕೆಲಸ ಎಲ್ಲ ಮುಗಿಸಿದ ಮೇಲೆ ಚೆನ್ನಾಗಿ ಬಿಸಿಲು ಬಂದಿರುತ್ತೆ ಸ್ವಲ್ಪ ಬಾಲ್ಕನಿಲಿ ಅಂತ ತಗೊಂಡೋಗ್ತಾ ಇದ್ದೀನಿ.
ಮನೆ ಒಳಗಡೆನೇ ಇದ್ದು ಬಿಸಿಲು ಕಾವೇ ಗೊತ್ತಾಗ್ತಾ ಇರಲಿಲ್ಲ. ಹೊರಗಡೆ ಬಂದ ಮೇಲೇ ಬಿಸಿಲು ಚುರ್ರು ನೋಡಿತಾ ಇದೆ ಅಂತ ಗೊತ್ತಾಗ್ತಿರುವಂಥದ್ದು. ಯಾಕಂದರೆ ಎರಡು ದಿನ ಮಳೆ ಇರುತ್ತೆ, ಎರಡು ದಿನ ಬಿಸಿಲಿರುತ್ತೆ. ವೆದರ್ ಸ್ವಲ್ಪ ತಂಪಾಗಿರೋದ್ರಿಂದ ಅಷ್ಟು ಬಿಸಿಲಿಲ್ವೇನೋ ಅಂತ ಅಂದ್ಕೊಂಡಿದ್ದೆ.
ಟೆರೆಸ್ ಮೇಲೆ ಬಂದು ನೋಡಿದ ಮೇಲೆ ಗೊತ್ತಾಗಿದ್ದು ಬಿಸಿಲು ಕಾವು ಚೆನ್ನಾಗೇ ಇದೆ ಅಂತ. ನಾನು ಟೆರೆಸ್ ಮೇಲೆ ಹಾಕೋಕ್ಕೆ ಹೋಗಲಿಲ್ಲ, ಬಾಲ್ಕನಿಲೇ ಹಾಕ್ಬಿಟ್ಟು ಬರೋಣ, ಚೆನ್ನಾಗಿ ಬಿಸಿಲು ಬರ್ತಾಯಿದೆ, ಬೇಗ ಒಣಗುತ್ತೆ ಅಂತ ಹಾಕಿದ್ದೀನಿ.
ವಾರಕ್ಕೊಂದ್ಸಲ ಮ್ಯಾಟ್ಗಳನ್ನೆಲ್ಲ ವಾಶ್ ಮಾಡ್ತೀನಿ. ಶುಕ್ರವಾರ ವಾಶ್ ಮಾಡೋದಿಲ್ಲ. ಶುಕ್ರವಾರ ವಾರದ ಪೂಜೆ ಇರುತ್ತಲ್ವ, ಸೊ ಅವತ್ತು ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ, ಹಾಗಾಗಿ ಅವತ್ತು ವಾಶ್ ಮಾಡೋದಿಲ್ಲ. ಗುರುವಾರ ಮಾಡ್ತೀನಿ, ಇಲ್ಲ ಬುಧವಾರ ವಾಶ್ ಮಾಡಾಕ್ತೀನಿ.
ನೈಟು ಒಂಬತ್ತು ಗಂಟೆಗೆ ಹೊರಟ್ವಿ, ಬೀಚಿಗೆ ಹೋಗ್ಬಿಟ್ಟು ಬರೋಣ, ಹಾಗೆ ಒಂದು ವಾಕ್ ಮಾಡ್ಕೊಂಡು ಬರೋಣ ಅಂತ ಹೇಳಿ. ಬಟ್ ಜನ ಇರ್ತಾರೆ, ಎರಡು ಗಂಟೆ ರಾತ್ರಿವರೆಗೂ ಜನ ಇರ್ತಾರೆ, ಆರಾಮಾಗಿ ಓಡಾಡ್ಕೊಂಡಿರಬಹುದು. ಬಟ್ ಅಷ್ಟೊಂದು ವೆಹಿಕಲ್ಸ್ ಇರೋದಿಲ್ಲ, ಚೆನ್ನಾಗಿರುತ್ತೆ ವಾಕ್ ಮಾಡೋಕ್ಕೆ.
ನೀರು ಅಲೆಗಳು ಕಾಣಿಸ್ತದಲ್ಲ ಇಲ್ಲ ಇಲ್ಲಿ ರೀ.
ಪಾಪ ಪಾಪ ಮೊಟ್ಟೆ ಬಾಸ್ ಇರ್ತಾರಲ್ಲ ಪಾಪ, ಇನ್ಸ್ಟ್ರೂಮೆಂಟ್ ಮೊಟ್ಟೆ ಬಾಸ್ ಇರ್ತಾರಲ್ಲ, ಸರಿ.
ಸ್ವಲ್ಪ ಅಲ್ಲಿ ಅಲ್ಲಿ ಹೋದ್ಮೇಲೆ ಮಾಡೋಣ, ಅಲ್ಲಿ ಹೋದ್ಮೇಲೆ ಬೆಳಕಿದೆಯಲ್ಲ ಅವಾಗ.
ಇವರು
ಸ್ವಲ್ಪ ದೂರ ಕತ್ತಲೆ ಇತ್ತು, ಸ್ವಲ್ಪ ದೂರ ಬೆಳಕಿತ್ತು. ಫೇಸು ಸರಿಯಾಗಿ ಕಾಣ್ತಾ ಇರಲಿಲ್ಲ ಕತ್ತಲೆಲಿ. ಅದಕ್ಕೆ ಅನ್ಸಿಕಮ್ಮ ನೀವು ವೀಡಿಯೋ ಮಾಡೋದು ವೇಸ್ಟ್, ಬರೀ ನಾವು ಹಾಕಿರೋ ಬಟ್ಟೆಗಳ ಮಾತ್ರ ಕಲರ್ ಮಾತ್ರ ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇದ್ಲು. ಬೆಳಕಲ್ಲಿ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಇವಾಗ ನೋಡಿ
ಒಂದ್ ಸ್ವಲ್ಪ ಪಾರ್ಕಿಗೆ ಹೋಗಿ ಕುತ್ಕೊಂಡ್ಬಿಟ್ಟು ಹೋಗೋಣ.
ಪಾರ್ಕಲ್ಲ.
ಹ್ಮ್.
ಹ್ಮ್
ವಾಕ್ ಮಾಡಮ್ಮ ಇನ್ನೊಂದು ರೋಡ್.
ಕಾಲ್ ನೋಯ್ತದೆ ನಂಗೆ, ಆಯ್ತಲ್ಲ ಹೋಗಿ ಪಾಪ.
ಇನ್ನೊಂದು ರೌಂಡ? ಏ ಬೇಡ ಸಾಕು, ಟೈಮ್ ಹತ್ತು ಗಂಟೆ ಆಯಿತು. ಈ ಟೈಮಲ್ಲಿ ಬೀಚಿಗೆ ಬಂದಿದ್ದೀವಿ.
ಪಾರ್ಕಿಗೆ ಹೋಗಿ ಕುತ್ಕೋ.
ಚೆನ್ನಾಗಿದೆ ವೆದರ್, ಸ್ವಲ್ಪ ಗಾಳಿ ಎಲ್ಲ.
ಅಲ್ಲಿ ನೋಡಿ ಅಮ್ಮ, ಇಲ್ಲಿ ನೋಡ.
ಹಾಗೆ ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಬಂದು ತುಂಬ ದಿನ ಆಗೋಗ್ಬಿಟ್ಟಿತ್ತು. ಅನ್ಸಿಕನ್ಗೆ ಇವಾಗ ಬೋರ್ಡ್ ಎಕ್ಸಾಮ್ ಇರೋದ್ರಿಂದ ಮನೇಲೇ ಕೂತ್ಕೊಂಡು ಓದ್ಕೊಂಡು ಬೋರ್ ಅಂತ ಅನ್ನಿಸ್ತಾ ಇತ್ತು ಅವಳಿಗೂ. ಸ್ವಲ್ಪ ಒಂದೆರಡು ಅವರ್ ವಾಕ್ ಮಾಡ್ಕೊಂಡು ಬಂದರೆ ಮೈಂಡ್ ರಿಲೀಫ್ ಅಂತ ಅನಿಸುತ್ತೆ. ನಮಗೂ ಬೀಚ್ ಹತ್ರ ಇರೋದು, ಮನೆಯಿಂದ ಮೂರು ಕಿಲೋಮೀಟ್ರ್ ಇದೆ. ಹಾಗಾಗಿ ಸ್ವಲ್ಪ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ ಅಂತ ಹೇಳಿ, ಹಾಗೆ ಗಾಳಿ ಚೆನ್ನಾಗಿ ಬೀಸ್ತಾ ಇತ್ತು. ಸೊ ಜನ ಜಾಸ್ತಿ ಇರೋದಿಲ್ಲ ಅಲ್ವಾ, ಶಾಂತವಾಗಿರುತ್ತೆ. ಸೊ ಹಾಗಾಗಿ ಬಂದ್ವಿ.
ಲೈಟ್ ಹೌಸ್ ರೀ, ಇದು ಬೆಳಗ್ಗೆವರೆಗೂ ಹಿಂಗೆ ಲೈಟ್ ಸುತ್ತಾ ಇರುತ್ತಾ ಇದು?
ಹೊರಗಿಂದ ಅದು ಯಾವಾಗಲೂ any time.
Any time full twenty four hours.
ಹ್ಞೂ ಹ್ಞೂ
ಹೌದಾ? ಅಂದರೆ ಬೆಳಗ್ಗೆ ಆಫ್ ಮಾಡಿರ್ತಾರೆ ಅನ್ಕೊಂಡೆ ನಾನು. ಅವ್ರಿಗೆ ಹೆಂಗೆ ಕಾಣಿಸುತ್ತೆ ಅದು ಬೆಳಗ್ಗೆ?
ಅವ್ರು ಬರೋದು.
ಬೀಚ್ ಹತ್ರ ಹೋದ್ಮೇಲೆ ಎರಡು ರೌಂಡ್ ನಾವು ವಾಕ್ ಮುಗಿಸ್ಕೊಂಡು ಲೈಟ್ ಹೌಸ್ ಹತ್ರ ಬಂದು ಕೂತ್ಕೊಂಡ್ವಿ.
ಈಗ ಇನ್ನೊಂದು ಬೋಟ್ ಹೋಗ್ತಿದೆ.
ಸ್ವಲ್ಪ ಕೂತ್ಕೊಳ್ಳೋಣ ಗಾಳೀಲಿ ಅಂತ ಹೇಳಿ ಕೂತ್ಕೊಂಡು ಅಲ್ಲೇ ನೋಡ್ತಾ ಇದ್ವಿ. ಬೋಟೆಲ್ಲ ಮೀನು ಹಿಡಿಯೋಕ್ಕೆ ಹೋಗ್ತಾ ಇತ್ತು. ಇವರು ಒಂದು ಸಲ ಇವಾಗ ಹೊರಟ್ರೆ ಇನ್ನೊಂದು ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಮೀನು ಇಟ್ಕೊಂಡು ಬರ್ತಾರಂತೆ. ಆಲ್ರೆಡಿ ಐದು ಬೋಟ್ ಹೋಯ್ತು. ಚೆನ್ನಾಗಿತ್ತು ಒಂಥರ ಇದೆಲ್ಲ ನೋಡೋಕ್ಕೆ. ಸೊ ಡೇ ಟೈಮಲ್ಲಿ ಬಂದರೆ ಈ ರೀತಿ ಎಲ್ಲ ನೋಡೋದು ಮಿಸ್ ಮಾಡ್ಕೊಳ್ತೀವಿ, ಸಿಗೋದಿಲ್ಲ.
ಆಲ್ರೆಡಿ ನಾಲ್ಕು ಹೋಯ್ತು, ಇದು ಐದನೇ ಬೋಟ್. ತುಂಬಾ ಸ್ಲೋ ನಮಗೆ ಹಂಗ ಅನಿಸ್ತಿದೆಯೇ ಇಲ್ಲ ಅವ್ರಿಗೆ ಫಾಸ್ಟ್ ಮೂವ್ ಆಗ್ತದೆ ಅಂತ ಅನ್ಸುತ್ತಲ್ವಾ? ನಮಗೆ ಸ್ಲೋ ಆಗಿದೆ ಅನ್ನಂಗ.
ರೆಗ್ಯುಲರಾಗಿ ಬೀಚಿಗೆ ಮೊದಲು ವಾಕಿಂಗ್ ಬರ್ತಾಯಿದ್ವಿ. ಮಾರ್ನಿಂಗ್ ಮಿಸ್ ಮಾಡಿದ್ರೂ ಈವ್ನಿಂಗ್ ಬರ್ತಾಯಿದ್ದು. ಮಕ್ಕಳಿಬ್ಬರು ಸ್ಪೋರ್ಟ್ಸ್ಗೆ ಹೋಗೋರು. ಅನ್ಸಿಕಾ ಟೇಬಲ್ ಟೆನ್ನಿಸ್ಗೆ ಹೋಗ್ತಾಯಿದ್ಲು, ಹಾಗೆ ರಿತ್ವಿಕ್ ಕ್ರಿಕೆಟ್ ಪ್ರಾಕ್ಟೀಸ್ಗೆ ಹೋಗ್ತಾಯಿದ್ದ. ಇಬ್ಬರೂ ಹೇಗಿದ್ರು ಸ್ಟೇಡಿಯಂ ಕರ್ಕೊಂಡು ಬಂದು ಬಿಟ್ಬಿಟ್ಟು ನಾವಿಬ್ಬರು ವಾಕ್ ಮುಗಿಸ್ಕೊಂಡು ಬರ್ತಾಯಿದ್ವಿ. ಅನ್ಸಿಕಾ ಟೆಂತಿಗೆ ಬಂದಮೇಲೆ ವಾಕಿಂಗು ಇಲ್ಲ, ಯೋಗ ಕ್ಲಾಸು ಇಲ್ಲ ಅನ್ನಂಗೆ ಆಗೋಗ್ಬಿಡ್ತು. ಏನಕ್ಕೆ ಅಂದರೆ ಬೆಳಗ್ಗೆ ಮಾರ್ನಿಂಗ್ ಕ್ಲಾಸ್ ಅವರಿಗೆ ಕೋಚಿಂಗ್ ಕ್ಲಾಸ್ ಇರುತ್ತೆ, ಮಾರ್ನಿಂಗು ಬೇಗನೆ ಹೋಗಬೇಕು. ಸೊ ಅವಳಿಗೆ ಟಿಫನ್ ಪ್ರಿಪೇರ್ ಮಾಡಿಕೊಡ್ಬೇಕು ಮತ್ತು ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡಬೇಕು ಬೇಗ.
ಎರಡು ಕಡೆನೂ ಟೈಮ್ ಮ್ಯಾನೇಜ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಈ ವರ್ಷ ವಾಕಿಂಗು ಇಲ್ಲ, ಯೋಗ ಕ್ಲಾಸು ಇಲ್ಲ ಅನ್ನಂಗೆ ಆಗೋಗ್ಬಿಡ್ತು.
ಹಾಗೆ ಇದು ಬೀಚ್ ಲೈಟ್ ಹೌಸ್. ಫ್ರಂಟಲ್ಲಿ ಈ ರೀತಿ ಗಾರ್ಡನ್ ಮಾಡಿ ಮತ್ತು ಸುನಾಮಿ ಸ್ಟ್ಯಾಚು ಎಲ್ಲ ಹಾಕಿಟ್ಟಿದ್ದಾರೆ. ಚೆನ್ನಾಗಿದೆ, ಮೇಂಟೈನ್ ಮಾಡಿದ್ದಾರೆ. ಬಟ್ ಇದರ ಒಳಗಡೆ ಜನ ಹೋಗೋಕ್ಕಾಗೋದಿಲ್ಲ, ಯಾವಾಗಲೂ ಬಿಡೋದಿಲ್ಲ, ನೀಟಾಗಿ ಮೇಂಟೈನ್ ಮಾಡ್ತಾರೆ. ಅದ್ರ ಪಕ್ಕದಲ್ಲೇ ಪಾರ್ಕ್ ಇದೆ, ಅಲ್ಲಿ ಬೇಕಾದರೆ ಮಕ್ಕಳು ಆಟ ಆಡಬಹುದು. ಬಟ್ ಇವಾಗ ಕ್ಲೋಸ್ ಆಗಿತ್ತು, ಟೈಮ್ ಆಗಿತ್ತಲ್ವಾ, ಸೊ ಕ್ಲೋಸ್ ಆಗಿತ್ತು.
ಸೊ ನಮಗೆ ಸಿಕ್.
ಸಿಕ್ಕಂಥ ಫ್ರೀ ಟೈಮ್ ಎಲ್ಲ ಆಲ್ಮೋಸ್ಟ್ ನಾವು ಬೀಚಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ಮಕ್ಕಳು ಅದನ್ನೆಲ್ಲ ಜ್ಞಾಪಿಸ್ಕೊಳ್ತಾ ಇದ್ರು, ಮೊದಲು ನಾವು ಹೆಂಗೆ ಆಟ ಆಡ್ತಾ ಇದ್ವಿ ಅಮ್ಮ ಇಲ್ಲಿ ಅಂತ.
ಜಗತ್ತಲ್ಲಿ ಕುಳ್ಳಕ್ಕಿರೋ ಅವಾರ್ಡ್ ಯಾರಿಗೆ ಹೋಗುತ್ತೆ ಗೊತ್ತಾ? ನಮ್ಮ ಅಮ್ಮಗೆ.
ನನ್ಕಿಂತ ಹೈಟ್ ಬೆಳೆದ್ಬಿಟ್ಟು ಜಗತ್ತಲ್ಲಿ ನನಗೆ ಕುಳ್ಳಿಕಿರ ಹವಾಡ ಹೋಗುತ್ತಂತೆ.
ನಾವಿಲ್ಲೇ ಫಸ್ಟ್ ಶಟಲ್ ಎಲ್ಲ ಆಡ್ತಾ ಇದ್ವಿ. ಏನು ಯಾವುದೇ ರೀತಿ ವೆಹಿಕಲ್ ಇರ್ತಿರ್ಲಿಲ್ಲ. ಶಟಲ್, ವಾಲಿಬಾಲ್ ಎಲ್ಲಾನು ಇಲ್ಲೇ ಆಡ್ತಾ ಇದ್ವಿ.
ಹಾಂ, ಟೆನ್ ತರ್ಟಿನಾ?
ಸಮ್ಮರ್ ಹಾಲಿಡೇಸಲ್ಲೇ ಬರ್ತಾ ಇದ್ವಿ ಬೆಳಗ್ಗೆ.
ನನಗೆ ಸ್ಕೂಲ್ ರಜೆ ಇದ್ದಾಗ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿರೋ ಜಾಗ ಅಂದರೆ ಈ ಬೀಚೇ. ಸೊ ಜಾಸ್ತಿ ಅನ್ಸಿಕ ಅದನ್ನೇ ಹೇಳ್ತಾ ಇದ್ದಿದ್ದಂಥದ್ದು, ಅಮ್ಮ ನಾವಿಲ್ಲಿ ಸೆಟ್ಲಿಕ್ಕಾಗಿ ಆಡ್ತಾ ಇದ್ವಿ, ನೆನಪಿದೆಯಾ ನಿಮಗೆ ಅಂತ ಹೇಳಿ. ಹಾಗೆ ಸ್ವಲ್ಪ ಹೊತ್ತು ಆ ಟಾಪಿಕ್ ಹೋಯ್ತು. ಆಮೇಲೆ ಸ್ಕೂಲಲ್ಲಿ ಏನು ನಡೀತು, ಅಕ್ಕ ತಮ್ಮ ಇಬ್ಬರು ಚರ್ಚೆ ಮಾಡ್ಕೊಂಡು ಬರ್ತಾರೆ. ಸೊ ಅವರಿಬ್ಬರು ಮಾತಾಡ್ಕೊಂಡು ಬರ್ತಾಯಿದ್ರು. ಹಾಗೆ
ಇವತ್ತು ಇವತ್ತೇ ಫಸ್ಟ್ ಟೈಮ್ ಕಾ ಫಿಫ್ತ್ ಓದ್ಬೇಕಾದ್ರೆ ಫೋರ್ತ್ ಅಲ್ಲ, ಫಸ್ಟ್ ಟೈಮು ಬೇಗ ಖೋಖೋ ಆಡೋಕೆ ಸ್ಟಾರ್ಟ್ ಮಾಡಿದ್ದು. ಬೇಗ ಔಟ್ ಮಾಡಿದ್ದು ನಾವು ಕರೆಕ್ಟಾಗಿ ಎರಡು ಎರಡು ಪಾಕೆಟ್.
ಒಳ್ಳೆ ವಾತಾವರಣ, ಖಾಲಿ ರೋಡು, ತುಂಬ ಚೆನ್ನಾಗಿ ವಾಕಿಂಗ್ ಮುಗಿಸ್ಕೊಂಡು ನಾವು ಪ್ರಶಾಂತವಾಗಿತ್ತು ಜಾಗ, ಜಾಸ್ತಿ ಜನ ಇರಲಿಲ್ವಲ್ಲ.
ಖಾಲಿ ರೋಡಲ್ಲಿ.
ಸೊ ಹಾಗಾಗಿ ನಮ್ಮ ಡೇ ಇವತ್ತಿನ ದಿನ ಹೀಗಿತ್ತು. ಹಾಗೆ ನಿಮಗೆ ಈ ವ್ಲಾಗ್ ಇಷ್ಟ ಇದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. Thank you for watching and subscribe.